ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರೇದಿನ್ನಿ ಗುರುಜಿ. ಎಲ್ಲ ವೀಕ್ಷಕರಿಗೂ ಅಸ್ಟ್ರೋಯೋಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಅಸ್ಟ್ರೋಯೋಗಿ ವಿಚಾರದಲ್ಲಿ ನಾವು ನೋಡ್ತಾ ಇರೋದೇನಂತಂದರೆ, ಜನವರಿ ತಿಂಗಳಿನ ಮಾಸ ಭವಿಷ್ಯ, ದ್ವಾದಶ ರಾಶಿಗಳು. ಎಲ್ಲ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತೀರಾ. ದ್ವಾದಶ ರಾಶಿಗಳು ಅಂತಂದರೆ ಮೇಷದಿಂದ ಮೀನ ರಾಶಿವರೆಗೂ ಜನವರಿ 2024ನೇ ಒಂದು ಇಸ್ವಿ ಜನವರಿ ತಿಂಗಳಿನಲ್ಲಿ ತುಂಬ ವಿಶೇಷವಾಗಿ 2024 ಅಂದ್ರೇ ವಿಶೇಷ, ಯಾಕಂದರೆ ಹೊಸ ವರ್ಷ ಹೊಸ ಹರುಷ ಅಂತ ಹೇಳ್ತೀವಿ. 2024ರಲ್ಲಿ ನಿಮ್ಮ ನಿಮ್ಮ ರಾಶಿಯವರಿಗೆ ಏನು ಅನುಕೂಲತೆಗಳಿದೆ, ಮೇಷದಿಂದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಹೀಗೆ 12 ದ್ವಾದಶ ರಾಶಿಗಳ ವಿಚಾರವಾಗಿ ವಿಶೇಷವಾಗಿ ನಮ್ಮ ಒಂದು ಅಸ್ಟ್ರೋಯೋಗಿ ಪ್ಲ್ಯಾಟ್ಫಾರ್ಮಲ್ಲಿ, ಅಂದರೆ ನಿಮ್ಮ ಯೂಟ್ಯೂಬ್ ಅಸ್ಟ್ರೋಯೋಗಿ ಚಾನಲಲ್ಲಿ ತಮಗೆ ಆ ಒಂದು ಇಂಪಾರ್ಟೆನ್ಸ್ ಏನಿದೆ ಅಂತ ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಒಂದೊಂದು ರಾಶಿಗಳ ವಿಚಾರವಾಗಿ ನೋಡ್ತಾ ಹೋಗೋಣ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ. ಅದೇ ರೀತಿ ಮಿಥುನ ರಾಶಿ ಜನವರಿ ತಿಂಗಳಲ್ಲಿ ರಾಶಿ ಭವಿಷ್ಯ ನೋಡೋದಾದರೆ, ಸೊ ಮಿಥುನ ರಾಶಿಯ ಅಧಿಪತಿಯಾದ ಬುಧನ ಒಂದು ಮಂತ್ರದೊಂದಿಗೆ ಪ್ರಾರ್ಥನೆ ಮಾಡೋಣ. ಓಂ ಪ್ರಿಯಂಗು ಕಲಿಕಾ ಶಾಮಂ ರೂಪೇಣ ಅಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಸೊ ನೋಡಿ, ಮಿಥುನ ರಾಶಿಗೆ ಅಧಿಪತಿ ಬುಧನೇ ಆಗಿರ್ತಾನೆ. ಗೋಚಾರದ ಪರಿಸ್ಥಿತಿಗಳು ನೋಡಿ, ಗುರು ನಿಮಗೆ ಲಾಭ ಸ್ಥಾನದಲ್ಲಿ ವಕ್ರಿಯಾಗಿ ಗೋಚಾರ ಮಾಡ್ತಾ ಇದ್ದಾನೆ ಈ ತಿಂಗಳಿನಲ್ಲಿ. ಅದೇ ರೀತಿ ಶನಿ ನಿಮಗೆ ಭಾಗ್ಯಸ್ಥಾನದಲ್ಲಿದ್ದಾನೆ. ಇಷ್ಟು ದಿನ ಎಷ್ಟೋ ದಿನ ಅಷ್ಟಮ ಶನಿ ನಿಮಗೆ ತೊಂದರೆ ಕೊಟ್ಟಿದ್ದು, ಈಗ ಭಾಗ್ಯಸ್ಥಾನಕ್ಕೆ ಶನಿ ಬಂದಿರುವಂಥದ್ದು. ಮತ್ತೆ ರಾಹುವಿನ ಗೋಚಾರ ನಿಮಗೆ ರಾಶಿಯಿಂದ ದಶಮ ಸ್ಥಾನದಲ್ಲಿರುವಂಥದ್ದು, ಚಂದ್ರನ ರಾಶಿಯಿಂದ. ಮತ್ತೆ ಕೇತುವಿನ ಗೋಚಾರ ನಾಲ್ಕನೇ ಮನೆ ಇರುವಂಥದ್ದು. ನಾವ್ಯಾಕೆ ಪ್ರತಿಯೊಂದು ವಿಡಿಯೋನಲ್ಲೂ ಪ್ರತಿಯೊಂದು ರಾಶಿ ವಿಚಾರದಲ್ಲೂ ಕೂಡ ಶನಿ, ರಾಹು, ಕೇತು, ಗುರು ತಗೊಂತೀವಿ ಅಂದ್ರೆ, ಇದು ಒಂದು ದೈತ್ಯ ಗ್ರಹಗಳು. ಅಂದ್ರೆ ಯಾವುದು ಗುರು ಆಗಿರ್ಬೋದು, ಶನಿ ಆಗಿರ್ಬೋದು, ಇದರ ಗೋಚಾರ ಬೇಗ ತುಂಬಾ ಎಫೆಕ್ಟ್ ತುಂಬಾ ಬೇಗ ಆಗದೆ ಇರುವಂಥದ್ದು. ಯಾಕಂದ್ರೆ ಶನಿ ಒಂದ್ ರಾಶಿಯಲ್ಲಿದ್ರೆ 2.5 ವರ್ಷ ಅದೇ ರಾಶಿಯಲ್ಲಿರುವಂಥದ್ದು. ಮತ್ತೆ ಗುರು ಒಂದ್ ರಾಶಿಯಲ್ಲಿದ್ರೆ ಅದೇ ರೀತಿ ಗುರು ಒಂದು ವರ್ಷ ಅದೇ ರಾಶಿಯಲ್ಲಿರುವಂಥದ್ದು. ಮತ್ತು ರಾಹು ಕೇತುಗಳು 18 ತಿಂಗಳಿರುವಂಥದ್ದು ವೀಕ್ಷಕರೇ. ಸೊ ಈ ರೀತಿ ಇರುವಾಗ ಇದರ ವಿಶೇಷತೆಗಳನ್ನ ನಾವು ನೋಡ್ತಾ ಹೋಗ್ತಿದ್ವಿ. ನಿಮ್ಮ ಮಿಥುನ ರಾಶಿ 2024 ಜನವರಿನಲ್ಲಿ ತುಂಬಾ ವಿಶೇಷವಾಗಿ ನೋಡೋದಾದ್ರೆ, ಈ ಗೋಚಾರ ಪರಿಸ್ಥಿತಿಗಳು ನಿಮ್ಗೆ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಸ್ವಲ್ಪ ಬೇಗ ಸಡನ್ ಡಿಸಿಷನ್ಸ್ ತಗೊಳ್ಳುವಂತ ಒಂದು ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗ್ಬೋದು. ಮತ್ತೆ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸು ಅವರು ನಿಮ್ಗೆ ಸೋಷಿಯಲ್ ಸ್ಟೇಟಸ್, ನಿಮ್ಗೆ ಏನಾದ್ರೂ ಕಷ್ಟಗಳಿದ್ರೆ ಸೋಷಿಯಲ್ ಸ್ಟೇಟಸ್ ವಿಚಾರವಾಗಿ ಅವರು ಕೊಡೋದಕ್ಕೆ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಅಂದ್ರೆ ಧನ ಸಹಾಯ ಆಗಿರ್ಬೋದು, ಆರ್ಥಿಕ ಸಹಾಯ ಮತ್ತು ಮೆಂಟಲ್ ಸಪೋರ್ಟ್ ಅನ್ನ ಕೊಡ್ತಾರೆ. ಮತ್ತೆ ಯಾರೋ ಒಬ್ಬರ ಆಗಮನದಿಂದ ನಿಮ್ಗೆ ಏನಾಗುತ್ತೆ, ನಿಮ್ಮ ಲೈಫಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ಕಾಣ್ತೀರಾ. ಯಾರೋ ಒಬ್ರು ಅಂದ್ರೆ ನಿಮ್ಮ ರಿಲೇಟಿವ್ಸ್ ಅಲ್ಲೇ ಯಾವ್ದೋ ಒಂದು ಹೊಸ ಪರಿಚಯ ಆಗ್ಬೋದು ಅಥವಾ ಫ್ರೆಂಡ್ಸ್ ಆಗ್ಬೋದು, ಆ ರೀತಿ ಅಂತ ನೋಡ್ತೀವಿ ವೀಕ್ಷಕರೇ. ಸೊ ಮತ್ತೆ ಮುಂದೆ ನೋಡ್ತಾ ಹೋದ್ರೆ ಫೈನಾನ್ಸ್ ಬಂದು ಯಾರು ಕೃಷಿ ಭೂಮಿಯನ್ನ ಹೊಂದಿರ್ತಾರೋ ಈ ಒಂದು ಜನವರಿ 2024ರಲ್ಲಿ ನಿಮ್ಗೆ ಇಳುವರಿ ಜಾಸ್ತಿ ಬರುವಂತದ್ದು.
ಆದರೆ ಒಂದು ವಿಶೇಷ ಏನು ಅಂತಂದ್ರೆ, ತುಂಬಾ ಇಂಪಾರ್ಟೆಂಟ್ ಆಗಿ ಯಾರು ಆರ್ಥಿಕ ಸಂಬಂಧಪಟ್ಟಂತ ಟ್ರಾನ್ಸಾಕ್ಷನ್ಸ್ನ ಮಾಡ್ತೀರಾ ಅಂತ, ಲೇವಾದೇವಿ ಅಥವಾ ಆರ್ಥಿಕ ವಿಚಾರವಾಗಿ ಟ್ರಾನ್ಸಾಕ್ಷನ್ ಮಾಡ್ತೀರಾ, ಮಿಥುನ ರಾಶಿಯವರು ತುಂಬಾ ವಿಶೇಷವಾಗಿರ್ಬೇಕು. ಯಾಕಂದ್ರೆ ವೃಷಭ ರಾಶಿಯಲ್ಲೂ ಕೂಡ ಅದೇ ರೀತಿ ಸ್ವಲ್ಪ ಎಫೆಕ್ಟ್ಸ್ಗಳನ್ನ ನಾವು ನೋಡಿದ್ವಿ. ಮಿಥುನ ರಾಶಿಯವರು 2024 ಜನವರಿ ತಿಂಗಳಲ್ಲಿ ತುಂಬಾ ವಿಶೇಷವಾಗಿರ್ಬೇಕು. ಮತ್ತೆ ಬಿಸ್ನೆಸ್ ಮ್ಯಾನ್ಗಳು ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೋ ಅವರಿಗೆ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇಟ್ಕೊಳ್ಳೋದು ಒಳ್ಳೇದು. ತುಂಬಾ ಇನ್ಫ್ಲೂಯೆನ್ಷಿಯಲ್ ಪೀಪಲ್ ಜೊತೆಗೆ ಬೆರೆಯುವಂಥದ್ದು, ಅವರ ಜೊತೆ ಸಂಪರ್ಕಕ್ಕೆ ಬರುವಂಥದ್ದಾಗುತ್ತೆ ಈ ತಿಂಗಳಿನಲ್ಲಿ. ಅದೇ ರೀತಿ ನಿಮಗೆ ಯಾರು ಶೇರು ಮಾರ್ಕೆಟಲ್ಲಿ ಹೂಡಿಕೆ ಮಾಡಿರ್ತೀರೋ ಅವರಿಗೆ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಅಂತ ಹೇಳ್ತೀವಿ, ಆ ವಿಚಾರದಲ್ಲಿ ನೋಡ್ತಾ ಹೋಗ್ತಿದ್ದೀವಿ. ಆದರೆ ಇನ್ವೆಸ್ಟ್ಮೆಂಟ್, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಹೋದವರು ಮಿಥುನ ರಾಶಿಯವರಿಗೆ ತುಂಬಾ ಅನುಕೂಲಕರಗಳು ಪರಿಸ್ಥಿತಿಗಳು ಕ್ರಿಯೇಟ್ ಆಗ್ತಾ ಇದೆ. ನಿಮ್ಮ ಒಂದು ಕರಿಯರ್ ಅಂತ ಹೇಳ್ತೀವಿ, ಅಂದ್ರೆ ಮಿಥುನ ರಾಶಿಯವರ ಒಂದು ಕೆಲಸ ಕಾರ್ಯಗಳ ಬಗ್ಗೆ ವಿಚಾರವಾಗಿ ನೋಡೋದಾದ್ರೆ ವೀಕ್ಷಕರೇ ನೋಡಿ, ನೀವು ಮಾಡಿರುವಂತ ಬುದ್ಧಿವಂತಿಕೆ ಕೆಲಸಗಳು ನಿಮಗೆ ಖಂಡಿತ ಕೈ ಹಿಡಿಯುವಂಥದ್ದು ಈ ತಿಂಗಳಿನಲ್ಲಿ. ಮತ್ತೆ ನಿಮಗೆ ಬರುವಂತ ತಿಂಗಳಿನಲ್ಲಿ ಏನಾದ್ರೂ ಒಂದು ಹೊಸ ವಿಚಾರ, ಬೋನಸ್ ಆಗಿರ್ಬೋದು ಅಥವಾ ಏನೋ ಒಂದು ವಿಶೇಷ ಅನುಕೂಲತೆಗಳು ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಜನವರಿ ತಿಂಗಳಲ್ಲಿ. ಸೊ ಅದೇ ರೀತಿ ಮುಂದೆ ವರೆದು ನೋಡೋದಾದ್ರೆ ಹೆಲ್ತ್ ಬಗ್ಗೆ ಅಂತ ಹೇಳ್ತೀವಿ. ತುಂಬಾ ಒಂದು ಒಳ್ಳೆ ಹೆಲ್ತ್ ಇರುತ್ತೆ, ಮತ್ತೆ ಸ್ವಾದಿಷ್ಟಕರವಾದ ಭೋಜನ ಮತ್ತು ಅದೇ ರೀತಿ ನಿಮಗೆ ತುಂಬಾ ಒಳ್ಳೆ ಫುಡ್, ಒಳ್ಳೆ ಆಹಾರ ಅಂತ ಹೇಳ್ತೀವಿ, ನ್ಯೂಟ್ರಿಷಿಯಸ್ ಫುಡ್ ಸಿಗುವಂಥದ್ದು. ಸ್ವಲ್ಪ ಏನಾದರೂ ಯೋಗ, ಮೆಡಿಟೇಷನ್ಸು ಆ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿರುತ್ತೆ, ಧ್ಯಾನ ರೀತಿ ಇದು ಮಾಡೋದ್ರಿಂದ. ಮತ್ತೆ ಎಸ್ಪೆಷಲಿ ನಿಮಗೆ ಈ ಮೂರು ನಕ್ಷತ್ರಗಳು ಬರುತ್ತೆ, ಮೃಗಶಿರ ನಕ್ಷತ್ರ, ಆರುದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ ನಿಮ್ಮ ರಾಶಿಯಲ್ಲೇ ಬರೋದ್ರಿಂದ ಮೃಗಶಿರ ನಕ್ಷತ್ರದವರು ತುಂಬಾ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳು, ಹೊಸ ವಿಚಾರಗಳು, ದೊಡ್ಡ ದೊಡ್ಡ ವ್ಯಕ್ತಿಯ ಪರಿಚಯ ಅಥವಾ ದೊಡ್ಡ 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 ವ್ಯಕ್ತಿ ಅಂತ ಯಾರು ಅನ್ಸ್ಕೊಂತಿರೋ ಅವ್ರ ಸ್ನೇಹಿತರಾಗಿ ಇವರಿಗೆ ಪರಿಚಯ ಆಗುವಂಥದ್ದು ತುಂಬಾ ಒಳ್ಳೇದು. ಆರಿದ್ರ ನಕ್ಷತ್ರ ಮಿಥುನ ರಾಶಿಯವರಿಗೆ ನಾವು ನೋಡೋದಾದ್ರೆ ತುಂಬಾ ಒಂದು ಹೊಸ ಹೊಸ ಎಂಪ್ಲಾಯ್ಮೆಂಟ್ ನ ಇವರು ನಿಮ್ಗೆ ಪಡಿತೀರಾ. ಹೊಸ ಹೊಸ ಎಂಪ್ಲಾಯ್ಮೆಂಟ್ ಅಂದ್ರೆ ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟು ಮತ್ತು ಹೊಸ ವಿಚಾರಗಳಂತ ಹೇಳ್ತೀವಿ. ಮತ್ತೆ ಸಣ್ಣ ಪುಟ್ಟ ಚೇಂಜಸ್ ಬಿಟ್ರೆ ಪುನರ್ವಸು ನಕ್ಷತ್ರದವರು ತುಂಬಾ ಒಂದು ಒಳ್ಳೆಯ ದಿನಗಳಂತಾನೆ ಹೇಳ್ಬೋದು. ಓವರ್ ಆಲ್ ಆಗಿ ಹೇಳೋದಾದ್ರೆ ಮಿಥುನ ರಾಶಿ ಜನವರಿ ತಿಂಗಳಲ್ಲಿ ತುಂಬಾ ಎಕ್ಸಲೆಂಟ್ ಆಗಿದೆ, ಗ್ರಹ ಗೋಚಾರಗಳು ತುಂಬಾ ಚೆನ್ನಾಗಿದೆ. ಪರಿಹಾರ ಏನು ಅಂತಂದ್ರೆ ಪ್ರತಿ ಬುಧವಾರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ವಿಷ್ಣುವಿನ ದೇವಸ್ಥಾನಕ್ಕೆ, ಇವೆರಡೂ ನಿಮ್ಮ ಹತ್ರ ಇಲ್ಲ, ನಿಮ್ಮ ಮನೆ ಹತ್ರ ಇಲ್ಲ ಅಂತಂದ್ರೆ ನಿಮ್ಮ ಮನೆ ಹತ್ರ ಇರುವಂತ ನವಗ್ರಹ ದೇವಸ್ಥಾನದಲ್ಲಿ ಬುಧ ನವಗ್ರಹ ಮುಂದೆ ಹೆಸರು ಕಾಳನ್ನ ಅರ್ಧ ಕೆಜಿ ಅಥವಾ ಕಾಲ್ ಕೆಜಿ 9 ಬುಧವಾರ ಮಾಡ್ತಾ ಬನ್ನಿ. ನಿಮ್ಮ ಮಿಥುನ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ತುಂಬಾ ಅತ್ಯದ್ಭುತವಾದ ಫಲಗಳನ್ನು ಸಿಗುವಂಥದ್ದು. ಸೊ ಈ ರೀತಿ ಮಾಡಿ ಮಿಥುನ ರಾಶಿಯವರಿಗೆ ಎಕ್ಸಲೆಂಟ್ ಆಗಿದೆ. 2024 ಜನವರಿ ತಿಂಗಳಲ್ಲಿ ತಮಗೆ ಈ ಸಂಪೂರ್ಣ ವಿಡಿಯೋ ನೋಡೋದಕ್ಕಾಗಿ ಶುಭವಾಗಲಿ. ವೀಕ್ಷಕರೇ, ನೋಡಿದ್ರಲ್ಲ ನಿಮ್ಮ ರಾಶಿಯ ವಿಶೇಷ ವಿಚಾರವಾಗಿ ಆಸ್ಟ್ರೋಯೋಗಿ ಪ್ಲಾಟ್ಫಾರ್ಮ್ ತುಂಬ ದೊಡ್ಡ ಒಂದು ಜಗತ್ತಿನಲ್ಲಿರುವಂಥ ಅತ್ಯಂತ ಸುಲಭವಾದ ಒಂದು ವಿಧಾನ ಅಂತ ಹೇಳ್ತೀವಿ. ಯಾಕಂದರೆ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ನಿಮ್ಮ ರಾಶಿಗಳ ವಿಚಾರವಾಗಿ ನೀವು ಮಾಹಿತಿ ಪಡ್ಕೋಬೋದು. ಮತ್ತು ನಿಮ್ಮ ಜಾತಕದ ಅನುಸಾರವಾಗಿ ನಮ್ಮಲ್ಲಿ ನುರಿತ ಜ್ಯೋತಿಷ್ಯರಿದ್ದಾರೆ. ಮತ್ತು ಭಾಷೆ ಅನುಸಾರವಾಗಿ ಕನ್ನಡದಲ್ಲೇ ಸುಮಾರು ಜ್ಯೋತಿಷ್ಯ ಶಾಸ್ತ್ರಜ್ಞರು, ಸಂಖ್ಯಾಶಾಸ್ತ್ರಜ್ಞರು ನಮ್ಮ ಅಸ್ಟ್ರೋಯೋಗಿ ಪ್ಲಾಟ್ಫಾರ್ಮಲ್ಲಿ ಇರ್ತಾರೆ. ತಾವು ನೇರವಾಗಿ ಕರೆ ಮಾಡ್ಬೋದು, ನಿಮ್ಮ ಮಾಹಿತಿಗಳನ್ನು ಕೊಟ್ಟು ಅದರ ವಿಚಾರವಾಗಿ ತಾವು ತಿಳ್ಕೊಬೋದಾಗಿದೆ. ಸೊ ಇದಕ್ಕೆ ನಾವು ಸಿಂಪಲ್ಲಾಗಿ ಹೇಳೋದೇನಂತಂದರೆ, ಅಸ್ಟ್ರೋಯೋಗಿನಲ್ಲಿ ನಿಮಗೆ ಎಲ್ಲ ವಿಚಾರಗಳು, ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು, ಅಣ್ಣ ತಮ್ಮಂದಿರ ವಿಚಾರವಾಗಿರ್ಬೋದು, ಅದನ್ನು ಎಲ್ಲ ಗೌಪ್ಯವಾಗಿ ಇಡಲಾಗುತ್ತದೆ. ನಿಮ್ಮ ಮಾಹಿತಿ ಅವ್ರಿಗೆ ಕೊಡೋದಿಲ್ಲ, ಅವರ ಮಾಹಿತಿ ನಿಮಗೆ ಕೊಡೋದಿಲ್ಲ. ಸೊ ಇದು ತುಂಬ ವಿಶೇಷವಾಗಿರುವಂಥದ್ದು. ಸೊ ಈ ರೀತಿ ಇರೋದ್ರಿಂದ ನೀವು ಅಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ಅಸ್ಟ್ರೋಯೋಗಿ ಯೂಟ್ಯೂಬ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಇದನ್ನು ಶೇರ್ ಮಾಡಿ. ಇದರಿಂದ ಖಂಡಿತ ನಿಮಗೂ ಒಂದು ಒಳ್ಳೆ ಕರ್ಮದಲ್ಲಿ ಒಳ್ಳೆ ಕೆಲಸ, ಗುಡ್ ಕರ್ಮ ಅಂತ ಹೇಳ್ತೀವಲ್ಲ, ಅದರಿಂದ ನಿಮಗೂ ಒಂದು ಒಳ್ಳೆ ಕರ್ಮ ಸಿಗುವಂಥದ್ದು, ಅವ್ರಿಗೂ ಅನುಕೂಲ ಆಗುವಂಥದ್ದು. ಸೊ ಈ ರೀತಿ ಮಾಡಿ. ಖಂಡಿತ ಈ ಕಂಪ್ಲೀಟ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.